ಆರಂಭ ಆಟಗಾರ Jos Buttler ಅವರ ಅಮೋಘ ಶತಕದ ಮುಂದೆ Virat Kohli ಅವರ ಅಜೇಯ ಶತಕದ ಆಟ ಮಸುಕಾಯಿತು. ನಿನ್ನೆ ನಡೆದಂತಹ ಐಪಿಎಲ್ ಪಂದ್ಯದಲ್ಲಿ ಬಟ್ಲರ್ ಮತ್ತು ನಾಯಕ ಸಂಜು ಸ್ಯಾಮ್ಸನ್ ಅವರ ದೊಡ್ಡ ಜೊತೆಯಾದ ನೆರವಿನಿಂದ Rajasthan Royals ತಂಡ 6 ವಿಕೆಟ್ಗಳಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನು ಸೋಲಿಸಿತು. ಕೊಹ್ಲಿ ಐಪಿಎಲ್ನ 17ನೇ ಆವೃತ್ತಿಯಲ್ಲಿ ಮೊದಲ ಶತಕವನ್ನು ದಾಖಲಿಸಿದ್ದು, ಬೆಂಗಳೂರು ತಂಡ 3 ವಿಕೆಟ್ಗೆ 183 ರನ್ಗಳ ಉತ್ತಮ ಮೊತ್ತವನ್ನು ಗಳಿಸಿತು. ಆದರೆ ಎಂದಿನಂತೆ ಬೌಲರ್ಗಳು ಪರಿಣಾಮಕಾರಿಯಾಗಿರಲಿಲ್ಲ. ಆತಿಥೇಯ ರಾಜಸ್ಥಾನ ತಂಡ 5 ಎಸೆತಗಳಿರುವಂತೆ 4 ವಿಕೆಟ್ಗೆ 189 ರನ್ ಸತತ ನಾಲ್ಕನೇ ಜಯ ದಾಖಲಿಸಿ ಪಾಯಿಂಟ್ ಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೆ ಏರಿತು. ಬೆಂಗಳೂರು ತಂಡ 8ನೇ ಸ್ಥಾನದಲ್ಲೇ ಮುಂದುವರಿಯಿತು. ಈ ಹಿಂದಿನ ಪಂದ್ಯಗಳಲ್ಲಿ ವಿಫಲರಾಗಿದ್ದಂತಹ ಬಟ್ಲರ್ ಇಲ್ಲಿ ಕೊನೆಯ ಎಸೆತದಲ್ಲಿ ಸಿಕ್ಸರ್ ಬಾರಿಸಿ ಗೆಲುವನ್ನು ಪೂರ್ಣಗೊಳಿಸುವ ಜೊತೆಗೆ ಶತಕವನ್ನು ಪೂರೈಸಿದರು. ಬಟ್ಲರ್ ಅವರಿಗೆ ಇದು ಐಪಿಎಲ್ನಲ್ಲಿ 6ನೇ ಶತಕವಾಗಿದೆ. ಸತತವಾಗಿ ವಿಫಲರಾಗಿರುವಂತಹ Yashasvi Jaiswal ಅವರನ್ನ ಎರಡನೇ ಎಸೆತದಲ್ಲೇ ಕಳೆದುಕೊಂಡಂತಹ ರಾಜಸ್ಥಾನ ತಂಡ ನಂತರ 148 ರನ್ಗಳ ದೊಡ್ಡ ಜೊತೆಯಾಟದ ಮೂಲಕ ಗೆಲುವಿನ ಹಾದಿಯಲ್ಲಿ ಹೆಜ್ಜೆ ಹಾಕ್ತು. ನಂತರ ಈ ಋತುವಿನ ಯಶಸ್ವಿ ಆಟಗಾರ ರಿಯಾನ್ ಪರಾಗ್ ಮತ್ತು ಧ್ರುವ್ ಜುರೇಲ್ ಅವರನ್ನ ಕಳೆದುಕೊಂಡ್ರೂ ಗುರಿ ದೂರವಿರಲಿಲ್ಲ. ಕೊನೆಯಲ್ಲಿ ಸಿಮ್ರಾನ್ ಹೆಟ್ಮೇಯರ್ 6 ಎಸೆತದಲ್ಲಿ ಔಟ್ ಆಗದೆ 11 ರನ್ ಗಳಿಸಿದ್ರು. RCB ಪರ ರೀಸ್ ಟಾಪ್ಲಿ 2 ವಿಕೆಟ್ ಪಡೆದ್ರು. ಇದಕ್ಕೆ ಮೊದಲು ಬ್ಯಾಟ್ ಮಾಡಲು ಕಳುಹಿಸಲ್ಪಟ್ಟ RCB ತಂಡ ಈ ಋತುವಿನಲ್ಲೇ ಮೊದಲ ಬಾರಿ ಉತ್ತಮ ಆರಂಭವನ್ನು ಪಡೆದಿತ್ತು. ಕೊಹ್ಲಿ ಮತ್ತು ನಾಯಕ Faf du Plessis ಮೊದಲ ವಿಕೆಟ್ಗೆ 77 ಎಸೆತಗಳಲ್ಲಿ 125 ರನ್ ಸೇರಿಸಿದ್ರು. ಇದು ಐಪಿಎಲ್ನಲ್ಲಿ ಕೊಹ್ಲಿ ಅವರಿಗೆ 8ನೇ ಶತಕ. ವಿಶೇಷ ಅಂತ ಅಂದ್ರೆ ಇದು ಸವಾಯಿ ಮಾನ್ಸಿಂಗ್ ಕ್ರೀಡಾಂಗಣದಲ್ಲಿ ಐಪಿಎಲ್ನಲ್ಲಿ ದಾಖಲಾದ ಕೇವಲ ಎರಡನೇ ಶತಕ. ಅಜಿಂಕ್ಯ ರಹಾನೆ 2019ರಲ್ಲಿ ಡೆಲ್ಲಿ ವಿರುದ್ಧ 105 ರನ್ ಗಳಿಸಿದ್ದು ಮೊದಲನೆಯದು. 72 ಎಸೆತಗಳನ್ನು ಎದುರಿಸಿದ ಅವರು 12 ಬೌಂಡ್ರಿ, 4 ಸಿಕ್ಸರ್ಗಳನ್ನು ಬಾರಿಸಿದ್ರು. ಆದರೆ ಬೆಂಗಳೂರು ತಂಡದ ಧಾವಂತಕ್ಕೆ ಸ್ಪಿನ್ನರ್ಗಳಾದ ರವಿಚಂದ್ರನ್ ಅಶ್ವಿನ್ ಮತ್ತು ಚಹಲ್ ಜೋಡಿ ರನ್ ವೇಗಕ್ಕೆ ಲಗಾಮು ಹಾಕ್ತು. ಅನುಭವಿ ಅಶ್ವಿನ್ 4 ಓವರ್ಗಳಲ್ಲಿ 28 ರನ್ ನೀಡಿದ್ರು. ಚಹಲ್ 34 ರನ್ ನೀಡಿದ್ರು, 2 ವಿಕೆಟ್ ಪಡೆದ್ರು. ಕೊಹ್ಲಿ 67 ರನ್ ಗಳಿಸಿದಾಗ ಅವರ ಬೌಲಿಂಗ್ನಲ್ಲಿ ಬರ್ಗರ್ ಅವರಿಂದ ಜೀವದಾನ ಪಡೆದಿದ್ರು. ಚಹಲ್ ಮಾಡಿದ 14ನೇ ಓವರ್ನಲ್ಲಿ ಬೌಲ್ಟ್ ಅವರು ಸುಲಭ ಕ್ಯಾಚ್ ಬಿಟ್ಟರು. ಡುಪ್ಲೇಸಿ ಅದರ ಲಾಭವನ್ನ ಪಡೆಯಲಿಲ್ಲ. ಮರು ಎಸೆತದಲ್ಲೇ ಲಾಂಗ್ ಆನ್ ಅಲ್ಲಿ ಬಟ್ಲರ್ ಒಳ್ಳೆಯ ಕ್ಯಾಚ್ ಹಿಡಿದ್ರು. ಆದರೆ ಕೊಹ್ಲಿ ಅವರಿಗೆ ಉಳಿದವರಿಂದ ಬೆಂಬಲ ಸಿಗಲಿಲ್ಲ. ಮ್ಯಾಕ್ಸ್ವೆಲ್ ಮತ್ತೊಮ್ಮೆ ವಿಫಲರಾದರು. ಒಂದೇ ರನ್ ಗಳಿಸಿದ ಅವರು ಬರ್ಗರ್ ಬೌಲಿಂಗ್ನಲ್ಲಿ ಬೌಲ್ಡ್ ಆದ್ರು. ಮೊದಲ ಪಂದ್ಯ ಆಡುವ ಅವಕಾಶ ಪಡೆದ ಸೌರವ್ ಚೌಹಾನ್ ಒಂದು ಸಿಕ್ಸರ್ ಎತ್ತಿದ್ರೂ ಹೆಚ್ಚು ಹೊತ್ತು ನಿಲ್ಲಿಲ್ಲ. 19ನೇ ಓವರ್ನಲ್ಲಿ ಕೊಹ್ಲಿ ಅವರು ಬರ್ಗರ್ ಬೌಲಿಂಗ್ನಲ್ಲಿ ಬೌಲರ್ ತಲೆಯ ಮೇಲಿಂದ ಚೆಂಡನ್ನ ಎತ್ತಿ ಒಂದು ರನ್ ಗಳಿಸಿ ಶತಕವನ್ನ ಪೂರೈಸಿ ಸಂಭ್ರಮಿಸಿದರು. ಇದು ಕಳೆದ 7 ಐಪಿಎಲ್ ಇನ್ನಿಂಗ್ಸ್ನಲ್ಲಿ ಅವರಿಗೆ ಮೂರನೇ ಶತಕ. ಕೊನೆಯ 5 ಓವರ್ಗಳಲ್ಲಿ 54 ರನ್ಗಳು ಬಂದವು.